ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಇಂದಿನ ವಾಸ್ತುವಿನ ವಿಷಯ ವಸ್ತು ಮತ್ತು ವಾಸ್ತು. ಏನಿದು ವಸ್ತು, ಏನಿದು ವಾಸ್ತು? ವಾಸ್ತುವಿನ ಬಗ್ಗೆ ಸಾಕಷ್ಟು ತಮ್ಮಲ್ಲಿ ನಾನು ತಿಳಿಸಿರುವೆ. ವಸ್ತು ಎಂದರೆ ನಿಮ್ಮ ಮನೆಯಲ್ಲಿ ಇರುವಂತಹ ವಸ್ತುಗಳು, ಯಾವ ವಸ್ತುಗಳು ಇರಬೇಕು, ಯಾವ ವಸ್ತುಗಳು ಇರಬಾರದು ಎನ್ನುವುದರ ಬಗ್ಗೆ ಸ್ವಲ್ಪ ತಿಳಿಸಿಕೊಡುವೆ. ಮೊದಲು ಮನೆಯ ಒಳಭಾಗದಲ್ಲಿ, ಮನೆಯ ಒಳಗಡೆ ಭಾಗದಲ್ಲಿ ಕೆಲವೊಂದು ವಸ್ತುಗಳನ್ನು ಇಟ್ಟುಕೊಳ್ಳುವುದು ಅಷ್ಟು ಒಳ್ಳೆಯದಲ್ಲ. ಯಾವುದು ಎಂದರೆ ಮನೆಯ ಒಳಗಡೆ ಹರಿತವಾದಂತಹ ವಸ್ತುಗಳು, ನಿತ್ಯಕ್ಕೆ ಉಪಯೋಗಿಸುವಂತಹ ಹರಿತವಾದ ವಸ್ತುಗಳು ಒಂದು ಕಡೆಗಾದರೆ, ಇನ್ನು ಕೆಲವೊಬ್ಬರು ಅದನ್ನು ಅಲಂಕಾರಕ್ಕಾಗಿ ದೊಡ್ಡ ದೊಡ್ಡ ಕತ್ತಿಗಳನ್ನು, ಬಂದೂಕುಗಳನ್ನು, ದೊಡ್ಡ ದೊಡ್ಡ ಚಾಕುಗಳನ್ನು, ಇಂಥ ವಸ್ತುಗಳನ್ನು ಮನೆಯಲ್ಲಿ ಅಲಂಕಾರಕ್ಕಾಗಿ ಇಟ್ಟುಕೊಂಡಿರುತ್ತಾರೆ. ಹಾಗಾಗಿ ಅಂತಹ ವಸ್ತುಗಳನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದು ಅಷ್ಟು ಒಳ್ಳೆಯದಲ್ಲ. ಅಂತೆಯೇ ಇನ್ನು ಕೆಲವರು ಸತ್ತ ಪ್ರಾಣಿಗಳ ಚರ್ಮ, ಕೊಂಬು ಇತ್ಯಾದಿಯನ್ನು, ಮುಖ ಇಂತಹ ಇತ್ಯಾದಿ ವಸ್ತುಗಳನ್ನು ಮನೆಯಲ್ಲಿ ಅಲಂಕಾರಕ್ಕಾಗಿ ಇಟ್ಟುಕೊಂಡಿರುತ್ತಾರೆ. ಇದ್ಯಾವುದೂ ಸಹಿತ, ಅಂದರೆ ಹರಿತವಾದ ವಸ್ತುಗಳು ಹಾಗೂ ಸತ್ತ ಪ್ರಾಣಿಗಳ ಭಾಗಗಳು, ಕೊಂಬು ಇರಬಹುದು, ತಲೆಯ ಭಾಗ ಇರಬಹುದು, ಚರ್ಮ ಇರಬಹುದು, ಇದ್ಯಾವುದೂ ಸಹಿತ ಮನೆಯ ಒಳಗಡೆ ಇರುವುದು ಅಷ್ಟು ಒಳ್ಳೆಯದಲ್ಲ. ಅದು ಹೆಚ್ಚು ನೆಗೆಟಿವ್ ಮ್ಯಾಗ್ನೆಟಿಕ್ ಪವರ್ಗಳನ್ನು ಉತ್ಪತ್ತಿ ಮಾಡುತ್ತಿರುತ್ತದೆ. ಇನ್ನು ಹೊರಗಡೆ ಭಾಗದಲ್ಲಿ ಮುಳ್ಳಿನ ಗಿಡಗಳು, ಬೋನ್ಸಾಯಿ ಮರಗಳು, ಮನೆಗಿಂತಲೂ ಎತ್ತರಕ್ಕೆ ಹೋಗುವಂತಹ ಮರಗಳು, ಬೆಳೆಯದೇ ಇರುವಂತಹ ಹಾಳಾಗಿರುವಂತಹ ಬಳ್ಳಿಗಳು, ಮುಳ್ಳು ಬರುವಂತಹ ಹೂವಿನ ಗಿಡಗಳು, ಇದ್ಯಾವುದೂ ಸಹಿತ ಆವರಣದ ಒಳಗಡೆ ಇರುವುದು ಅಷ್ಟು ಒಳ್ಳೆಯದಲ್ಲ. ಹಾಗೆಯೇ ಮನೆಯ ಒಳಭಾಗದಲ್ಲಿ ಹಾಳಾಗಿರುವಂತಹ ಗಡಿಯಾರ, ನಿಂತು ಹೋಗಿರುವಂತಹ ಗಡಿಯಾರ, ಹಾಳಾಗಿರುವಂತಹ ವಸ್ತುಗಳು, ಮೊಬೈಲ್ಗಳು, ಇದ್ಯಾವುದೂ ಸಹಿತ ಮನೆಯ ಒಳಗಡೆ ಇರಬಾರದು. ಹಾಗೆಂದ ಮಾತ್ರಕ್ಕೆ ಅವುಗಳನ್ನು ತಂದು ಮನೆಯ ಹೊರಗಡೆ ಇಡುವುದೂ ಸಹ ಸೂಕ್ತವಲ್ಲ.
ನಿಮ್ಮ ಮನೆಯಲ್ಲಿ ನೀವು ಉಪಯೋಗಿಸುತ್ತಿರುವಂತಹ ವಸ್ತುಗಳು ಇದ್ದರೆ ಪರಿಸ್ಥಿತಿ ತುಂಬ ಚೆನ್ನಾಗಿರುತ್ತದೆ. ನಿಮ್ಮ ಮನೆಯಲ್ಲಿ ನೀವು ಉಪಯೋಗಿಸಲಾರದಂತಹ ಹಾಳಾದಂತಹ ವಸ್ತುಗಳನ್ನು ನೀವು ಇಟ್ಟುಕೊಂಡರೆ ಅಷ್ಟು ಚೆನ್ನಾಗಿರುವುದಿಲ್ಲ. ಹಾಳಾಗಿರುವ ವಸ್ತುಗಳು ಮನೆಯಲ್ಲಿದ್ದರೆ ಸಾಲ ಹೆಚ್ಚಾಗುತ್ತದೆ. ಉಪಯೋಗಿಸುವ ವಸ್ತುಗಳು ಮನೆಯಲ್ಲಿದ್ದರೆ ಆದಾಯ ಹೆಚ್ಚಾಗಿರುತ್ತದೆ. ನಿಮಗೆ ಸಾಲ ಹೆಚ್ಚಾಗಬೇಕೋ ಆದಾಯ ಹೆಚ್ಚಾಗಬೇಕೋ ಅದನ್ನು ನೀವೇ ತೀರ್ಮಾನಿಸಿಕೊಳ್ಳಿ.